Audio Jungle.
Karnataka ರಾಜ್ಯ ಪೌರ ನೌಕರರ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ.
ಅಣ್ಣ, ಕರೆಕೊಂಡ ಬಾ ರಾಜಪ್ಪನ.
ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ. ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು. ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ.
ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಚಿತ್ರದುರ್ಗ ಶಾಖೆ ಅಧ್ಯಕ್ಷರು ಕೆ ಪ್ರಭಾಕರ್ ಇವರ ಸಂಯುಕ್ತ ಆಶ್ರಯದಲ್ಲಿ ರಾಜ್ಯಾದ್ಯಂತ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಲೋಡರ್ಸ್, ವಾಟರ್ಮ್ಯಾನ್, ಸ್ವಚ್ಛಗಾರರು, ವಾಹನ ಚಾಲಕರು, ಕಂಪ್ಯೂಟರ್ ಆಪರೇಟರು, ಇನ್ನಿತರ ನೌಕರರಿಗೆ ಸರ್ಕಾರದ ಸೌಲಭ್ಯ ಸಿಗಬೇಕು. ಆಮೇಲೆ ಕೆಲವೊಂದು ನೌಕರರು ಇನ್ನೂ ಗುತ್ತಿಗೆ ಆಧಾರದ ಮೇಲೆ ಇದ್ದಾರೆ. ಅದನ್ನ ನೇರ ಪಾವತಿಗೆ ಸರ್ಕಾರದಿಂದಲೇ ನೇರ ಪಾವತಿ ಮಾಡಬೇಕಂತೇಳಿ ಒತ್ತಾಯಿಸಿ ದಿನಾಂಕ 27/5/2025ರಿಂದ ಅನಿರ್ದಿಷ್ಟ ಮುಷ್ಕರ ಇಂದಿಗೆ ಮೂರನೇ ದಿನ ಮುಂದುವರೆದಿದೆ. ನಮ್ಮ ಅಧ್ಯಕ್ಷರು ಈಗಾಗಲೇ ಅಲ್ಲಿ ವಿಧಾನಸೌಧ ಶಾಸಕರ ಕೊಠಡಿಯಲ್ಲಿ ಸಭೆಯ ಸರ್ಕಾರದಿಂದ ಸಭೆಯನ್ನು ನಡೆದಿದೆ. ಆ ಸಭೆಯ ತೀರ್ಮಾನ ಏನಾಗ್ತದ, ಆ ತೀರ್ಮಾನದ ನಂತರ ಈ ಮುಷ್ಕರವನ್ನು ಮೊಟಕುಗೊಳಿಸಬೇಕು ಇಲ್ಲ ಮುಂದುವರಿಸಬೇಕು ಎಂಬುದು ತೀರ್ಮಾನಕ್ಕೆ ಸಿದ್ಧರಾಗಿರ್ತೇವೆ ನಾವು.
ಇಲ್ಲಿ ಎಷ್ಟು ಜನ ನೌಕರರಿದ್ದೀರಿ ಟೋಟಲ್?
ಇಲ್ಲಿ ಟೋಟಲ್ ನಾವು 40 ಜನ ನೌಕರರಿದ್ದೀವಿ.
ಎಷ್ಟು ಜನ ಸರ್ಕಾರ ಪರಿಗಣಿಸಬೇಕಾಗಿತ್ತು?
ಈ ಸರ್ಕಾರ ಈಗೆಲ್ಲ 40ರಲ್ಲಿ ಒಂದು 11 ಜನ ದಿನಗೂಲಿ ನೌಕರರಿದ್ದಾರೆ, ಉಳಿದೆಲ್ಲ ಪರ್ಮನೆಂಟ್ ನೌಕರದಾರ. ಅಂದ್ರೆ ಅವ್ರಿಗೆ ಸರ್ಕಾರದ ಸವಲತ್ತುಗಳು ಇಲ್ಲ. ಇದು ಸಂಸ್ಥೆಯ ನೇರದಲ್ಲಿ ಒಳಪಟ್ಟಿದೆ. ಸರ್ಕಾರದಿಂದ ಏನು ಸಿಗಬೇಕು ಸವಲತ್ತುಗಳು ಅದನ್ನ ಸಿಗುತ್ತಿಲ್ಲ ಅಷ್ಟೇ.
ಸವಲತ್ತು ಅಂದ್ರೆ ಯಾವ್ಯಾವು?
ವೇತನ ಆಗಲಿ, ಕೆಲವೊಂದು ಡಿಮಾಂಡ್ಸ್ ಇದಾವೆ. KJID, ಆಮೇಲೆ ಸಂಜೀವಿನಿ, ನೌಕರರು ಎಲ್ಲ ಸೌಲಭ್ಯಗಳನ್ನು ನೀಡಬೇಕು. ಅದಕ್ಕಾಗಿ ಈ ಅನಿರ್ದಿಷ್ಟ ಮುಷ್ಕರ ನಮ್ಮ ರಾಜ್ಯಾಧ್ಯಕ್ಷರ ಅಪ್ಪಣೆ ಮೇರೆಗೆ ರಾಜ್ಯಾದ್ಯಂತ, ಕರ್ನಾಟಕ ರಾಜ್ಯಾದ್ಯಂತ ಸ್ಥಳೀಯ ಸಂಸ್ಥೆಗಳಲ್ಲಿ ದಿನಾಂಕ 27/5/2025ರಿಂದ ಮುಂದುವರೆದಿದೆ.
ಸರ್ಕಾರ ಏನು ಬೇಡಿಕೆ ಈಡೇರಿಸಿದ್ರೆ ಬೇರೆ ತಗೋತಿಲ್ಲ?
ತಗೋತೀವಿ.
ಅಂದ್ರೆ ಎಲ್ಲಿವರೆಗೆ ನಿಮ್ಮ ಹೋರಾಟ ರಾಜ್ಯಾಧ್ಯಕ್ಷರು?
ರಾಜ್ಯಾಧ್ಯಕ್ಷರ ಅಪ್ಪಣೆ ನಮ್ಗೆ ಅವ್ರ ಗೈಡೆನ್ಸ್ ಬರೋ ತನಕ, ಅವ್ರು ಏನ್ ಹೇಳ್ತಾರ ಅಲ್ಲಿ ತನಕ ನಮ್ದು ಸಿದ್ಧ ಇರ್ತದೆ. ರಾಜಪ್ಪ ಅಂತ ಹೇಳಿ, ಸ್ಥಳೀಯ ನೌಕರರ ಅಧ್ಯಕ್ಷರು, ಶಾಖಾಧ್ಯಕ್ಷರು.
ನಮ್ಮ ಹಟ್ಟಿ ಪಟ್ಟಣ ಪಂಚಾಯತ್ ವತಿಯಿಂದ ದಿನಾಂಕ 27/5/2025ರಿಂದ ಈ ಒಂದು ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ಒಂದು ಜಿಲ್ಲಾಧ್ಯಕ್ಷರ ಅಪ್ಪಣೆಯ ಮೇರೆಗೆ ನಾವು ಮಾಡ್ತಾ ಇದ್ದೇವೆ. ನಮ್ಮ ಬೇಡಿಕೆಗಳಂದ್ರೆ ಈ ಒಂದು ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯಗಳು ಎಲ್ಲ ಸಿಗಬೇಕು. ಆಮೇಲೆ ಜ್ಯೋತಿ ಸಂಜೀವಿನಿ, KJID ಮತ್ತು ಹೊರಗುತ್ತಿಗೆಯಲ್ಲಿರ್ತಕ್ಕಂಥ ಕಾರ್ಮಿಕರನ್ನ ಇದು ನೇರ ಪಾವತಿ ಮಾಡಬೇಕು ಮತ್ತು ಅವರನ್ನ ಪರ್ಮನೆಂಟ್ ಮಾಡ್ಕೋಬೇಕು. ಆಮೇಲೆ ಈ ಒಂದು ಸರ್ಕಾರದಿಂದ <coughs> ಸಿಗ್ತಕ್ಕಂಥ ಎಲ್ಲ ಸೌಲಭ್ಯಗಳು ನಮಗೆ ದೊರಿಬೇಕು ಅಂತೇಳಿ ಈ ಒಂದು ಹೋರಾಟವನ್ನ ನಾವು ಮಾಡ್ತಾ ಇದ್ದೀವಿ. ಈ ಹೋರಾಟ ನಮ್ಮ ಒಂದು ರಾಜ್ಯಾಧ್ಯಕ್ಷರ ಒಂದು ಅಪ್ಪಣೆ ಸಿಗುವವರೆಗೂ ಈ ಹೋರಾಟ ನಿಲ್ಲಲ್ಲ. ನಮಗೆಲ್ಲ ಸರ್ಕಾರದಿಂದ ಸೌಲಭ್ಯಗಳು ಸಿಗ್ಬೇಕಂತೇಳಿ ಇಂದು ಸರ್ಕಾರದ ಒಂದು ಮಟ್ಟದಲ್ಲಿ ತೀರ್ಮಾನ ಮಾಡಲಿಕ್ಕೆ ಸಭೆಯನ್ನು ಕರೆದಿದ್ದಾರೆ. ಆ ಸಭೆಯ ಒಂದು ತೀರ್ಮಾನ ಏನಾಗುತ್ತೆ ಅದ್ರ ಮುಖಾಂತರ ನಾವು ಈ ಒಂದು ಹೋರಾಟವನ್ನ ನಿಲ್ಲಿಸಬೇಕು ಅಥವಾ ಕಂಟಿನ್ಯೂ ಮಾಡ್ಬೇಕಂತೇಳಿ ನಾವು ಅವರ ಒಂದು ಅಪ್ಪಣೆ ಮೇರೆಗೆ ನಾವು ಈ ಹೋರಾಟವನ್ನ <coughs> ಮುಂದುವರಿಸ್ತೀವಿ ಅಂತ.
ಎಲ್ಲ ಸಿಬ್ಬಂದಿ ಕೆಲಸ ಸ್ಥಗಿತಗೊಳಿಸಿ ಹೋರಾಟ ಮಾಡಕತ್ತೀರಾ ಅಥವಾ ಕೆಲ ಸಿಬ್ಬಂದಿ?
ಇಲ್ಲ, ಕೆಲಸ ಸ್ಥಗಿತಗೊಳಿಸಿ ಈ ಒಂದು ಯಾವುದೇ ಚರಂಡಿ ಮತ್ತು ಸ್ವಚ್ಛತೆ ಕಾರ್ಯ, ಗಾಡಿ ಆಯ್ತು, ಯಾವುದೇ ಕೆಲಸಕ್ಕೆ ಹೋಗದೇನೆ 3 ದಿನದಿಂದ ಈ ಒಂದು ಹೋರಾಟವನ್ನ ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ಹೆಂಗ್ ಹೋಗುತ್ತೆ.
ಕರ್ನಾಟಕ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ಪೌರ ನೌಕರರ ಸಂಘಕ್ಕೆ! ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕರ್ನಾಟಕ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ಪೌರ ನೌಕರರ ಸಂಘಕ್ಕೆ!
ಏನೇ ಬರಲಿ, ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ! ಸರ್ಕಾರ ಕೂಡಲೇ ಈಗ ನಮ್ಮ ಬೇಡಿಕೆಗಳನ್ನು ನೆರವೇರಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತೇವೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.